ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಹರಿಹರ ನಗರದ ರಾಜಾರಾಂ ಕಾಲೋನಿ ಸೆಕೆಂಡ್ ಮ್ಯಾನ್ 15ನೇ ಕ್ರಾಸ್ ಮಾರುತೇಶ್ ಮೇಷ್ಟ್ರು ಇವರ ಮನೆಯಲ್ಲಿ ಆಕಸ್ಮಿಕವಾಗಿ ಮಧ್ಯದ ಕೊಠಡಿಯಲ್ಲಿ, ಅಂದರೆ ಅಲ್ಲಿ ಟೈಲ್ಸನ್ನು ಹಾಕಿದ್ದಾರೆ, ಅದು ಬಿಸಿಯಾಗುತ್ತದೆ. ಇಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕರು ಸಹ ಭೇಟಿ ನೀಡಿದ್ದರು. ಈಗ ನಗರಸಭಾ ಆರೋಗ್ಯ ಅಧಿಕಾರಿ ಸಹ ಇಲ್ಲಿ ಹಾಗೂ ಪೊಲೀಸ್ ಇಲಾಖೆ ಸಹ ಅಧಿಕಾರಿಗಳು ಇಲ್ಲಿ ಉಪಸ್ಥಿತಿದ್ದಾರೆ.
ಎಷ್ಟು ವರ್ಷ ಆಯಿತು ಮನೆ ಕಟ್ಟಿ?
ಇದು 20 ವರ್ಷ ಆಯ್ತು ಸರ್.
ಏನಾಗ್ತಿದೆ ಇಲ್ಲಿ?
ಈಗ ಇಲ್ಲಿ ಈ ಭಾಗದಿಂದ ಈ ಕಡೆ 2-3 ಅಡಿ, ಈ ಕಡೆ 8 ಅಡಿ.
ಹಾಂ ಹಾಂ ಹಾಂ
ಇಲ್ಲಿ ಹೀಟು ಭಾಳ ಆಗ್ತಾದೆ ಸರ್, ಭೂಮಿಯಿಂದ ಹೀಟ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ನೀರು ಹಾಕಿರೂ ಸಹ ಹೊಗೆ ಬಂದಂಗೆ ನೀರು ಕಾಯ್ತಾ ಇದೆ, ನೀರು ಸಹ ಬಿಸಿ ಆಗ್ತಾ ಇದೆ.
ಹಾಂ ಹಾಂ. ನಿಮಗೆ ಗೊತ್ತಾಗಿದ್ದೆ ಯಾವಾಗ?
ನಮಗೆ ಗೊತ್ತಾಗಿದ್ದು ಬೆಳಗ್ಗೆ ಗೊತ್ತಾಯ್ತು 7 ಗಂಟೆಗೆ.
7 ಗಂಟೆಗೆ ಗೊತ್ತಾಯಿತು.
ಹ್ಞೂ, ಎಂದು ಯಾವುದು ಈ ಥರ ಎಂದೂ ಆಗಿಲ್ಲ ಸರ್, ಇದೇ ಪ್ರಥಮ.
ಇದಕ್ಕೂ ಮುಂಚೆ ಏನಾರು ಆಗಿತ್ತಾ ಈ ರೀತಿ? ಇಲ್ಲ ಅಕ್ಕಪಕ್ಕ
ಅಕ್ಕಪಕ್ಕ ಯಾರು ಯಾವ ಈ ಸಿಚುವೇಶನ್ ಎಲ್ಲೂ ಆಗಿಲ್ಲ.
ಯಾರೋ ಇಲಾಖೆಯವ್ರು ಬಂದಿದ್ರಾ?
ಈಗ ಭೂವಿಜ್ಞಾನ ಇಲಾಖೆಯವ್ರು ಬಂದರೆ ಅವರು ಶೌಚಾಲಯ ಒಂದು ಸ್ವಲ್ಪ ತೆಗಿಸಿ ನೋಡ್ರಿ, ಅದಾದ ನಂತರ ಮುಂದಿನ ತೀರ್ಮಾನ ನೋಡೋಣ ಅಂತ ಹೇಳಿದರು.
ಏನಂದ್ರು ಅವರು? ಹ್ಞೂ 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 ಹ್ಞೂ
ಪೊಲೀಸ್ ಇಲಾಖೆಯವ್ರು ಬಂದರೆ, ಅಗ್ನಿಶಾಮಕ ದಳದಿಂದ ಬಂದಿದ್ದಾರೆ.
ಹ್ಞೂ ಹ್ಞೂ. ಇಲ್ಲಿ ಇಲ್ಲಿ ಇಷ್ಟ ಆಗ್ತಾ ಇರೋದು ಇಲ್ಲಿ
ಆಮೇಲೆ ಹೆಲ್ತ್, ಹಾಂ, ಇದೆ ಈ ಮಾರ್ಕಿಂಗ್ ಪ್ಲೇಸ್ ಹಾಂ, ಮಾರ್ಕಿಂಗ್ ಪ್ಲೇಸ್
ಮಾರ್ಕ್ ಆಗಿದೆಯಲ್ಲ ಅಲ್ಲಿ. ಈ ಏರಿಯಾ ಹೆಸರೇನು?
ಇದು ರಾಜಾರಾಮ್ ಕಾಲೋನಿ, 2ನೇ ಮೇನ್ 15ನೇ ಕ್ರಾಸ್.
ಹಾಂ, ನಿಮ್ಮ ಹೆಸರು ಸರ್?
ಮಾರುತೇಶ.
ನೀವು ಓನರಾ?
ಹಾಂ, ನಾನೇ ಸರ್.
ಮನೆ ಕಟ್ಟಿ ಎಷ್ಟು ವರ್ಷ ಆಯಿತು?
20 ವರ್ಷ ಆಯಿತು.
ಅವಾಗೇನೋ ನಿಮಗೆ ಇಲ್ಲಿ ಏನೋ?
ಅವಾಗೆಲ್ಲ ಇವು ಯಾವತ್ತೂ ಆಗಿಲ್ಲ, ಇದೇ ಪ್ರಥಮ.
ಹಾಂ,
ಸೊ ಇಲ್ಲಿ ಅಕ್ಕಪಕ್ಕ ಹಿಂಗೇನೋ ಆಗಿಲ್ಲಲ್ಲ ಸಜೆಷನ್ ಇದ್ದರೆ?
ಎಲ್ಲಿ ಎಲ್ಲಿ ಯಾವುದು ಸ್ವಿಚ್ ಈ ಟೈಪ್ ಯಾವುದೂ ಇಲ್ಲ.
ಆಯ್ತು.
Thank you. ಆದಾಗ ಯಾವ ಥರ ನೀವು ಕೇಳಿದ್ರಾ, ನೋಡಿದ್ರಾ?
ಇಲ್ಲ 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 ಇಲ್ಲ, ಇದೇ ಪ್ರಥಮ ಬಾರಿಗೆ.
ಸರ್, ತಾವು ನಗರಸಭೆಯಿಂದ ಇಂಥ ಯಾವ್ದಾರ ಘಟನೆ?
ಇಲ್ಲ ಇಲ್ಲ, ಇದುವರೆಗೂ ಯಾವ ಘಟನೆ ನೋಡಿಲ್ಲ ಸರ್.
ಹಾಂ, ಇದು ಏನು ಸಾಮಾನ್ಯವಾಗಿ ಏನು ಅನಿಸ್ಬೋದು ಸರ್ ಇದು?
ಸರ್, ಸಾಮಾನ್ಯವಾಗಿ
ಅದೇ ಅರ್ಥ ಆಗ್ತಿಲ್ಲ ನಮಗೂ.
ಅದು ಅರ್ಥ ಆಗಿಲ್ಲ, ಅದೇ
ಒಂದು ನಿಮಿಷ ತಡ್ರಿ.
ಅವರು ಏನಂದ್ರೆ ಸೆಪ್ಟಿಕ್ ಟ್ಯಾಂಕಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗಿರುತ್ತೆ, ಅದರಿಂದ ಹಿಂಗಾಗಿರ್ಬೋದು ಅಂತಂದು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಅದರಿಂದ ಏನೋ ಆಗಿರ್ಬೋದು ಅಂತ ವಿಡಿಯೋ ಮಾಡಿದಾರೆ ಅಷ್ಟೇ.
ಹೀಟ್ ಆಗ್ಬೋದಾ ಹಂಗೆ?
ಗ್ಯಾಸ್ ಫಾರ್ಮೇಷನ್ ಆದರೆ ಹೀಟ್ ಆಗುತ್ತೆ ಆಗುತ್ತೆ, ಆದರೆ ಆ ಏರಿಯಾದಾಗ ಅಷ್ಟೇ ಆಗುತ್ತೆ, ಪಕ್ಕದಲ್ಲಿ ಆಗಲ್ಲ.
ಹೀಟ್ ಆಗುತ್ತಾ? ಹೌದು ಹೌದು. ಅದು ಇದು ರೂಮ್ ಒಳಗಿದೆಯಲ್ಲ, ಏನು ತೊಂದರೆ ಅಂತ ಬೇರೆ ಏನು
ಅದು ಚೇಂಬರ್ ನೋಡಿದ್ರೆ ಔಟ್ ಸೈಡ್ ಇರುತ್ತೆ, ಸೊ ಮಿಡ್ಲಲ್ಲಿ ರೂಮಲ್ಲಿ ಆಗ್ತದೆ.
ಅದೇ ಅದೇ ನಮಗೂ ಅರ್ಥ ಆಗ್ತಾಯಿಲ್ಲ.
ಸೊ ಅದೇ ವ್ಯತ್ಯಾಸ.
ಈಗ ಒಂದು ಸತಿ ಸಕಿಂಗ್ ಮಿಷಿನ್ ತಂದು ಸಕ್ ಇದು ಮಾಡಿಸಿ ನೋಡ್ತೀವಿ, ಟೆಸ್ಟ್ ಮಾಡಿ ಆಮೇಲೆ.
ಅದು ಕ್ಲೀನ್ ಮಾಡಿದ್ಮೇಲೆ ಏನನ್ನೋದು ಗೊತ್ತಾಗ್ತದೆ. ಆಮೇಲೆ ಮತ್ತೆ ಹೀಟ್ ಕಡಿಮೆ ಆಗುತ್ತೆ ಏನು ಹಂಗೆ ಇರ್ತದೆ.
Thank you.